ಮೇಕ್ ಇನ್ ಇಂಡಿಯಾ ಆ ಒಂದು ಕಾನ್ಸೆಪ್ಟಲ್ಲಿ ನಮ್ಮ ಆತ್ಮನಿರ್ಭರ್ ಭಾರತ್ ಅಂದರೆ ನಮ್ಮ ದೇಶದಲ್ಲೇ ಪ್ರಾಡಕ್ಟ್ಗಳನ್ನು ಇಲ್ಲಿ ತ- ತಯಾರಾಗಲಿಕ್ಕೆ ಇಲ್ಲಿಯ ಮ್ಯಾನ್ ಪವರನ್ನು, ರಿಸೋರ್ಸ್ ಪರ್ಸನ್ಸನ್ನು ಯುಟಿಲೈಸೇಷನ್ ಮಾಡಿಕೊಂಡು ಅದರ ಮುಖಾಂತರ ಶಕ್ತಿ ತುಂಬುವಂಥ ಕಾರ್ಯ ಆಗ್ತಾ ಇದೆಯಲ್ಲ. ಡಿಜಿಟಲ್ ಇಂಡಿಯಾ, ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ, ಗುಡ್ಡಗಾಡು ಪ್ರದೇಶ, ಮಲೆನಾಡು ಏರಿಯಾದಲ್ಲಿ ನಮಗೆ ನೆಟ್ವರ್ಕ್ ಸಮಸ್ಯೆ ಇದೆ. ಫೈವ್ ತೌಸಂಡ್ ಕಿಲೋಮೀಟರ್ಸ್ ನಮ್ಮ Shivamogga ಕ್ಷೇತ್ರದಲ್ಲಿ ನಾನು ಆಪ್ಟಿಕಲ್ ಕೇಬ ಕೇಬಲನ್ನು ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. Two fifty B S N ಟವರ್ಸ್ಗಳನ್ನ sanction ಮಾಡುವಂಥ ಪ್ರಯತ್ನಗಳು ಆಗಿದೆ. ಈ ರೀತಿ two G to three G, three G to four ಜಿಗೆ ಏನೇನು ಅಪ್ಗ್ರೇಡೇಷನ್ ಮಾಡಬೇಕು, ಇದೆಲ್ಲ ಕೆಲಸ ಆಗ್ತಾ ಇದೆ. ಅಗ್ನಿಪಥ್, ಈ ದೇಶದ ಒಂದು ಆರ್ಮಿ ಸೈನ್ಯದಲ್ಲಿ ಯಾರು ದೇಶಭಕ್ತರಿರ್ತಾರೆ, ತಮ್ಮನ್ನು ತಾವು ದೇಶಕ್ಕೋಸ್ಕರ ಸಮಯನ ಕೊಡಬೇಕು ಅಂತೇಳಿ ಮುಡುಪಾಗಿಟ್ಕೊಂಡಿರ್ತೀರಿ. ಲಕ್ಷಾನ್ಗಟ್ಟಲೆ ಇವತ್ತು ಯುವಕರು ಇವತ್ತು ಅಗ್ನಿಪಥ್ ಮುಖಾಂತರ ದೇಶದ ಸೇವೆಯನ್ನು ಮಾಡುವಂಥ ಒಂದು ಅವಕಾಶನ ಸಿಕ್ಕಿದೆ. ಹಾಗಾಗಿ ನಾನು ದಯಮಾಡಿ ವಿನಂತಿ ಮಾಡ್ಕೊತೀನಿ, ಇದು ನಿಮ್ಮ ಭವಿಷ್ಯದ ಚುನಾವಣೆ. ಮತವನ್ನು ಚಲಾವಣೆ ಮಾಡುವ ಮುಖಾಂತರ ನಿಮ್ಮ ರಾಘಣ್ಣಂಗೆ ಶಕ್ತಿ ತುಂಬುವಂಥ ಕಾರ್ಯ ಮಾಡಿ.
ದೇಶಕ್ಕೆ modi, Shivamogga ರಾಘಣ್ಣ, ಮಗದೊಮ್ಮೆ modi, ಮತ್ತೊಮ್ಮೆ ರಾಘಣ್ಣ.